ಇನ್ಮುಂದೆ ನೀರನ್ನ ನಿಮ್ಮಿಷ್ಟ ಬಂದಂಗೆ ಖರ್ಚು ಮಾಡಂಗಿಲ್ಲ. ಬೋರ್ವೆಲ್ ನೀರನ್ನ ಇಷ್ಟ ಬಂದಂಗೆಲ್ಲ ಖರ್ಚು ಮಾಡಿದ್ರೆ ಬೀಳುತ್ತೆ ದಂಡ. ಇನ್ಮುಂದೆ ನೀರಿಗೂ ಕಟ್ಟಬೇಕಾಗತ್ತೆ ಟ್ಯಾಕ್ಸ್. ಹಾಗಾದ್ರೆ ಏನಿದು ಹೊಸ ತೆರಿಗೆ ನೀತಿ? ಈಗಾಗ್ಲೇ ಹಲವಾರು ಟ್ಯಾಕ್ಸ್ ಗಳನ್ನ ಕಟ್ಟಿರ್ತಕ್ಕಂತ ಜನರು ಈ ಒಂದು ಟ್ಯಾಕ್ಸ್ಗೆ ರೋಸಿ ಹೋಗಿದ್ದಾರಾ ಅಥವಾ ನೀರಿನ ಟ್ಯಾಕ್ಸ್ ಉಪಯುಕ್ತ ಅಂತ ಹೇಳ್ತಿದ್ದಾರಾ? ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ನೀರಿನ ಹಿತಮಿತವಾದ ಬಳಕೆ ಹಾಗೂ ಅನುಪಯುಕ್ತ ನೀರನ್ನ ಬಳಕೆ ಮಾಡೋದನ್ನ ತಪ್ಪಿಸ್ಬೇಕು. ಹಾಗೆ ಹೆಚ್ಚುವರಿಯಾಗಿ ನೀರನ್ನ ಬಳಕೆ ಮಾಡ್ತಿರೋರಿಗೆ ಕಡಿವಾಣ ಹಾಕಬೇಕು. ಇಂದಿನ ಪೀಳಿಗೆ ಮುಂದಿನ ಪೀಳಿಗೆ ಎರಡಕ್ಕೂ ಕೂಡ ನೀರು ಅತ್ಯಮೂಲ್ಯ ಅನ್ನೋದನ್ನ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಇದೀಗ ನೀರಿಗೂ ಕೂಡ ಟ್ಯಾಕ್ಸ್ ಅನ್ನ ಪೇ ಮಾಡಬೇಕು ಅಂತ ಹೇಳಿದ್ದು, ಇದಕ್ಕೆ ರಾಜ್ಯ ಸರ್ಕಾರ ಕೂಡ ಅಸ್ತು ಹೊಂದಿದೆ. ಹಾಗಾದ್ರೆ ನೀರಿಗೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ನೀರಿಗೂ ಈಗ ಟ್ಯಾಕ್ಸ್ ಕಟ್ಟಬೇಕು, ಅದು ಬೋರ್ವೆಲ್ ನೀರಿಗೆ. ಹೌದು, ಅಂತರ್ಜಲ ಮಟ್ಟ ಕುಸಿತಾ ಇದೆ. ಅಂತರ್ಜಲ ಮಟ್ಟ ಕುಸಿತಾ ಇರೋದ್ರಿಂದ ನೀರಿಗೆ ಹಾಹಾಕಾರ ಉಂಟಾಗ್ತಿದೆ. ಯಾರು ಕೂಡ ಬೋರ್ವೆಲ್ ಕೊರಿಸ್ಬೇಡಿ ಅಂತ ಹೇಳಿದ್ರೆ ಯಾರು ಕೂಡ ಮಾತನ್ನ ಕೇಳೋದಿಲ್ಲ. ಈಗಲೂ ಕೂಡ ಬೋರ್ವೆಲ್ ಕೊರಿಸ್ತಕ್ಕಂಥವರ ಸಂಖ್ಯೆ ದಿನೇ ದಿನ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಹೀಗಾಗಿ ಬೋರ್ವೆಲ್ ಕೊರಿಸ್ತಕ್ಕಂಥವ್ರು ಮೊದಲಿಗೆ ಎನ್ ಒ ಸಿಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಈ ಒಂದು ದೃಢೀಕರಣ ಪತ್ರವನ್ನ ತೆಗೆದುಕೊಂಡ ನಂತರ ನೀವು ಬೋರ್ವೆಲ್ ಅನ್ನ ಕೊರೆಸಬೇಕು. ಆ ಬೋರ್ವೆಲ್ ಅನ್ನ ಕೊರೆಸಿದ ನಂತರ ನಿಮ್ಮ ಹತ್ರ ಎನ್ ಒ ಸಿ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಐವತ್ತರಷ್ಟು ರಿಯಾಯಿತಿಯನ್ನ ಕೊಡ್ತಾರೆ. ಅಂದ್ರೆ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನ ಕೊಡ್ತಾರೆ. ಅಂದ್ರೆ ನೀರಿನ ಬಿಲ್ ಎಷ್ಟು ಬರುತ್ತೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ನಿಮ್ಗೆ ಸಿಗುತ್ತೆ. ಇನ್ನು ಈ ಒಂದು ತಂತ್ರಜ್ಞಾನವನ್ನ ನೀವು ನೀರಿಗೆ ಒಂದು ಮೀಟರ್ ಅನ್ನ ಅಳವಡಿಸಿ, ಈ ಒಂದು ಮೀಟರ್ನ ಪ್ರಕಾರ ಈಗ ಕರೆಂಟ್ಗೆ ವಿದ್ಯುತ್ಗೆ ಯಾವ ರೀತಿ ಮೀಟರ್ ಬೋರ್ಡ್ ಅನ್ನ ಅಳವಡಿಸ್ಕೊಂಡಿರ್ತೀವಲ್ಲ, ನೀರಿಗೂ ಕೂಡ ಅಂತದ್ದೇ ಒಂದು ಮೀಟರ್ ಅನ್ನ ಅಳವಡಿಸಿ ಎಷ್ಟು ನೀರು ಖರ್ಚಾಗ್ತಿದೆ, ದಿನನಿತ್ಯ ಎಷ್ಟು ನೀರನ್ನ ಬಳಸ್ಕೊಳ್ತಾ ಇದ್ದೀರಾ, ಯಾವ್ದಕ್ಕೋಸ್ಕರ ಬಳಸ್ಕೊಳ್ತಿದ್ದೀರಾ, ಕುಡಿಲಿಕ್ಕ ಅಥವಾ ಬೇರೆ ಯಾವ್ದಾದ್ರು ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ತಿದ್ದೀರಾ ಅನ್ನುವಂಥದ್ನೆಲ್ಲ ಕೂಡ ಚೆಕ್ ಮಾಡಿ ಆ ನಂತರ ಈ ಒಂದು ನೀರಿನ ಮೇಲೆ ತೆರಿಗೆಯನ್ನ ವಿಧಿಸಲಾಗತ್ತೆ. ಸೊ ಎನ್ ಒ ಸಿ ಅನ್ನ ಪಡೆದು ಬೋರ್ವೆಲ್ ಅನ್ನ ಕೊರೆಸಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಅವ್ರ ಹತ್ರ ಎನ್ ಒ ಸಿ ಇತ್ತು ಅಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಅವರು ಟ್ಯಾಕ್ಸ್ ಅನ್ನ ಪೇ ಮಾಡ್ಬೇಕಾಗತ್ತೆ. ಇನ್ನು ಈಗಾಗ್ಲೇ ಬೋರ್ವೆಲ್ ಇರ್ತಕ್ಕಂಥವ್ರಿಗೂ ಕೂಡ ಒಂದ್ ರೀತಿಯ ರಿಯಾಯಿತಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಅದೇನಪ್ಪಾ ಅಂತ ಹೇಳಿದ್ರೆ ಎರಡರಿಂದ ಇನ್ನೂರು ಘನ ಲೀಟರ್ ವರ್ಗುನು ಕೂಡ ನೀರನ್ನ ನೀವು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅಲ್ಲಿವರೆಗೂ ಕೂಡ ಒಂದು ಬಿಲ್ ಅನ್ನ ಪಾವತಿ ಮಾಡ್ಬೇಕಾಗತ್ತೆ. ಅಪ್ ಟು ಇನ್ನೂರು ಮೇಲೆ ದಾಟಿದ್ರಿ ಅಂತ ಹೇಳಿದ್ರೆ ಅದರಿಂದ ಇನ್ನೊಂದಷ್ಟು ಬಿಲ್ ಅನ್ನ ಪೇ ಮಾಡ್ಬೇಕಾಗತ್ತೆ. ನೀವು ಇನ್ನೂರು ಲೀಟರ್ ವರ್ಗುನು ನೀರನ್ನ ಪೇ ಬಳಸ್ಕೊಳ್ತಿದ್ದೀರಾ ಅಂತ ಹೇಳಿದ್ರೆ ಎರಡರಿಂದ ನೂರವರೆಗೂ ಒಂದ್ ರೂಪಾಯಿ ಅಂತ ಪೇ ಮಾಡ್ಬೇಕಾಗುತ್ತೆ, ಒನ್ ಪರ್ಸೆಂಟ್ ಅಂತ ಪೇ ಮಾಡ್ಬೇಕಾಗುತ್ತೆ. ಇನ್ನೂರು ಮೇಲ್ ಬಳಸ್ತಿದ್ದೀರಾ ಅಂತಂದ್ರೆ ಎರಡ್ ಪರ್ಸೆಂಟ್ ಅಂತ ಪೇ ಮಾಡ್ಬೇಕಾಗುತ್ತೆ. ಸೊ ಇದಕ್ಕೂ ಕೂಡ ರಿಯಾಯಿತಿ ಇದೆ. ಬಟ್ ನೀವು ನೀರನ್ನ ಹೇಗ್ ಬಳಸ್ತೀರಲ್ಲ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನೀರನ್ನ ನೋಡ್ಕೊಂಡು ಹಿತಿಮಿತಿಯಿಂದ ಖರ್ಚು ಮಾಡಬೇಕು ಅನ್ನೋದು ಸರ್ಕಾರ ತಂದಿರ್ತಕ್ಕಂಥ ಈ ಒಂದು ತಂತ್ರಜ್ಞಾನ ಅಥವಾ ಈ ಒಂದು ಹೊಸ ಆ, ಏನೋ ತೆರಿಗೆ ವಿನಾಯಿತಿ ದರದ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಬಹುದು. ಈ ಒಂದು ತೆರಿಗೆ ನೀತಿಯಿಂದ ಈಗಾಗ್ಲೇ ಭವಿಷ್ಯದಲ್ಲಿ ಏನು ನೀರಿನ ಅಭಾವ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇದೆ, ಆಮ್ಲಜನಕದ ಕೊರತೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಪರಿಸರದ ಸಮತೋಲನವನ್ನ ಕಾಯ್ದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ನೀರಿನ ಮೇಲೂ ಕೂಡ ಟ್ಯಾಕ್ಸ್ ಅನ್ನ ಪೇ ಮಾಡ್ಬೇಕಾಗತ್ತೆ. ಇನ್ನು ನಮ್ಗೆ ಬಾಡಿಗೆ ಮನೆ ಇದೆ, ನಾವ್ಯಾಕೆ ಪೇ ಮಾಡ್ಬೇಕು ಅಂತ ನೀವು ಕೇಳಬಹುದು. ಖಂಡಿತವಾಗಿಯೂ ನೀವು ಬಾಡಿಗೆ ಮನೆಯಲ್ಲಾದ್ರೂ ಇರ್ಲಿ, ಸ್ವಂತ ಮನೆಯಲ್ಲಾದ್ರೂ ಇರ್ಲಿ, ಅಥವಾ ದೊಡ್ಡ ದೊಡ್ಡದಾಗಿ ಫ್ಯಾಕ್ಟ್ರಿಗಳನ್ನಾದ್ರೂ ನಡೆಸ್ತಿರ್ರಿ, ಏನಾದ್ರೂ ಮಾಡ್ತಿರ್ರಿ, ನಿಮ್ಮ ಹತ್ರ ಬೋರ್ವೆಲ್ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಅಥವಾ ನೀವು ಕೆಲಸ ಮಾಡ್ತಕ್ಕಂಥ ಕಾರ್ಖಾನೆಯಲ್ಲಿ ಬೋರ್ವೆಲ್ ಇತ್ತು ಅಂತ ಹೇಳಿದ್ರೆ, ನೀವು ಬಳಸ್ತಕ್ಕಂಥ ಒಂದು ನೀರಿಗೆ ಸರಿ ಸಮಾನವಾಗಿ ನೀವು ಟ್ಯಾಕ್ಸ್ ಅನ್ನ ಪೇ ಮಾಡ್ಬೇಕಾಗತ್ತೆ. ಸೊ ಟ್ಯಾಕ್ಸ್ ಅನ್ನ ಪೇ ಮಾಡೋದೇನಾದ್ರೂ ಮರೆತ್ರಿ ಅಥವಾ ಹೇ ಬಿಡು ಯಾಕೆ ಅಂತ ಅನ್ಬಿಟ್ಟು ಏನಾದ್ರೂ ಸುಮ್ನೆ ಕುತ್ಕೊಂಡ್ರಿ ಅಂತ ಹೇಳಿದ್ರೆ ಐದು ಸಾವಿರದಿಂದ ಎರಡು ಲಕ್ಷದವರೆಗೂ ಕೂಡ ನಿಮ್ಗೆ ಅವರು ಟ್ಯಾಕ್ಸ್ ಅನ್ನ ಹಾಕ್ತಾರೆ, ಪೆನಾಲ್ಟಿಯನ್ನ ಕಟ್ಟಬೇಕಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಅಯ್ಯೋ ನೀರಿನ ಟ್ಯಾಕ್ಸ್ ಯಾರು ಕಟ್ತಾರೆ ಬಿಡು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಸರ್ಕಾರ ಏನೇ ನೀತಿಗಳನ್ನ ಜಾರಿಗೆ ತಂದ್ರು, ಏನೇ ಯೋಜನೆಗಳನ್ನ ಜಾರಿಗೆ ತಂದ್ರು ನಮ್ಮ ಒಳಿತಿಗಾಗಿ ಜಾರಿಗೆ ತರುತ್ತೆ ಅನ್ನೋದನ್ನ ಮರೆಯೋಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಈಗ ನೀರಿನ ಅಭಾವ ಹೆಚ್ಚಾಗಿ ಕಾಣ್ತಾ ಇದೆ. ಕೆಲವೊಂದ್ ಕಡೆ ಅಂತೂ ಕುಡಿಲಿಕ್ಕೂ ಕೂಡ ನೀರಿಲ್ಲ, ಆ ಮಟ್ಟಿಗೆ ಹಾಹಾಕಾರ ಉಂಟಾಗಿದೆ. ಇದು ಹಿಂಗೆ ಮುಂದುವರಿತು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಇನ್ನು ಮುಂದೆ ಕುಡಿಯೋ ನೀರಿಗೂ ಕೂಡ ನಾವು ಪರದಾಡಬೇಕಾಗುತ್ತೆ, ಹನಿ ಹನಿ ನೀರಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ಬಿಡುತ್ತೆ. ಹಾಗಾಗಿ ಇದೆಲ್ಲವೂ ಕೂಡ ಆಗ್ಬಾರ್ದು ಅಂತ ಎಚ್ಚೆತ್ಕೊಂಡಿರ್ತಕ್ಕಂಥ ಸರ್ಕಾರ ನೀರಿನ ಹಿತಮಿತ ಬಳಕೆಯ ಒಂದು ಜವಾಬ್ದಾರಿ ಪ್ರತಿಯೊಬ್ಬರಿಗೂ ಕೂಡ ಬರ್ಬೇಕು. ಟ್ಯಾಕ್ಸ್ ಅನ್ನ ಪೇ ಮಾಡ್ಬೇಕು ಅಂತ ಅಂದ್ರೆ ಭಯಭಕ್ತಿಯಿಂದ ನೀರನ್ನ ಖರ್ಚು ಮಾಡ್ತಾರೆ, ನೀರನ್ನ ಯೂಸ್ ಮಾಡ್ಕೊಳ್ಳೋದನ್ನ ಎಷ್ಟು ಮಟ್ಟಿಗೆ ಯೂಸ್ ಮಾಡ್ಕೊಳ್ಬೇಕೋ ಅಷ್ಟನ್ನೇ ಮಾಡ್ಕೊಳ್ತಾರೆ, ಅನವಶ್ಯಕವಾಗಿ ನೀರನ್ನ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಇದೀಗ ಕೇಂದ್ರ ಸರ್ಕಾರ ಈ ಒಂದು ನೀತಿಗೆ ಅಸ್ತು ಅಂದಿದ್ದು, ರಾಜ್ಯ ಸರ್ಕಾರ ಕೂಡ ಇದನ್ನ ಈಗಾಗಲೇ ಜುಲೈಯಿಂದಲೇ ಅಳವಡಿಸ್ಕೊಳ್ಬೇಕು ಅಂತ, ಬಜೆಟ್ ನಲ್ಲೂ ಕೂಡ ಇದನ್ನ ಮಂಡನೆ ಮಾಡಬೇಕು ಅಂತ, ವಿಧಾನಸಭೆಯಲ್ಲೂ ಕೂಡ ಮಂಡನೆ ಮಾಡಬೇಕು ಅಂತ ಎಲ್ಲಾ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಅಲ್ಲಿ ಈ ಒಂದು ನೀತಿಗೆ ಏನಾದ್ರೂ ಅಸ್ತು ಅಂತ ಅಂದ್ರು ಅಂದ್ರೆ ಖಂಡಿತವಾಗಿ ನಮ್ಮ Karnataka ದಲ್ಲೂ ಕೂಡ ಇದು ಜಾರಿಗೆ ಬರುತ್ತೆ. ಜಾರಿಗೆ ಬಂದ್ರೆ ದಯವಿಟ್ಟು ಯಾರು ಕೂಡ ನೀರಿನ ಬಿಲ್ಲ ಅಥವಾ ನೀರಿನ ಟ್ಯಾಕ್ಸ ನಾನ್ ಕಟ್ಟಲ್ಲಪ್ಪ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೀರನ್ನ ಹಿತಮಿತವಾಗಿ ಬಳಸಿ, ಹಾಗೆ ಕಟ್ತಕ್ಕಂಥ ಟ್ಯಾಕ್ಸ್ ಕೂಡ ಯಾವ ದಿನದಲ್ಲಿ ಕಟ್ಟಬೇಕು ಆ ದಿನದಲ್ಲಿ ಕಟ್ಟಿ. ನೀವು ಕಟ್ತಕ್ಕಂಥ ಟ್ಯಾಕ್ಸ್ ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಹೋಗಲ್ಲ. ಮಳೆ ನೀರಿನ ಕೊಯ್ಲು ಇರಬಹುದು, ಹನಿ ನೀರಾವರಿ ಇರಬಹುದು, ಈ ರೀತಿ ನೀರನ್ನ ಸಂಗ್ರಹ ಮಾಡ್ಲಿಕ್ಕೆ ಒಂದಷ್ಟು ಯೋಜನೆಗಳನ್ನ ಜಾರಿ ಕಳಿಸಿ ಮಾಡಿದಾರಲ್ಲ, ಆ ಒಂದು ಯೋಜನೆಗಳಿಗೆ ಇದನ್ನ ಉಪಯೋಗ ಮಾಡ್ಕೊಳ್ತಾರೆ. ಸೊ ಸರ್ಕಾರಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಯೋಚನೆ ಮಾಡ್ಕೊಂಡು ಪೇ ಮಾಡದೇ ಇರಬೇಡಿ. ನೀರಿನ ಟ್ಯಾಕ್ಸ್ ನ ಕಟ್ಟಿ, ಹಾಗೆ ನೀರನ್ನ ಹಿತಮಿತವಾಗಿ ಬಳಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.